ಎಲೆಕ್ಟ್ರಿಕಲ್ ಬಸ್ಗಳನ್ನು ತಗೊಂಡಿದ್ದೀರಾ. ಬೆಂಗಳೂರು ಸಿಟಿ ಅದನ್ನು ಅದರಿಂದ ಯಾವ ರೀತಿಯಾದಂಥ ಪ್ರಯೋಜನ ಆಗುತ್ತೆ?
ಈಗ ಸಾವಿರದ ಏಳ್ನೂರು ಬಸ್ ನಮ್ಮಲ್ಲಿದೆ ಈಗಾಗಲೇ. ಆಮೇಲೆ ಎಲೆಕ್ಟ್ರಿಕ್ ಬಸ್ಸಸ್ಸು ಪ್ರಮೋಟ್ ಮಾಡಿದ್ದು ಕೇಂದ್ರ ಸರ್ಕಾರ ಏನಕ್ಕೆ ಅಂದರೆ ಪೊಲ್ಯೂಷನ್ ಕಡಿಮೆ ಆಗಲಿ ಅಂತ. ಏನು ಬರೀ ಬಸ್ ಒಂದರಿಂದನೇ ಪೊಲ್ಯೂಷನ್ ಕಡಿಮೆ ಆಗಲ್ಲ, ಕಾರುಗಳು ಬೇಕಾದಷ್ಟು ಬರ್ತಾಯಿದೆ, ಟೂ ವೀಲರ್ಸು ಬರ್ತಾಯಿದೆ, ಆಟೋ ಬರ್ತಾಯಿದೆ, ಬಸ್ಸುಗಳು ಎಲೆಕ್ಟ್ರಿಕ್ ಬಸ್ಸಸ್ಸು ಪ್ರೈವೇಟವರು ತೊಗೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎಲೆಕ್ಟ್ರಿಕ್ ಬಸ್ಸಸ್ ಜಾಸ್ತಿ ಆದರೆ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಆದರೆ ಎಲೆಕ್ಟ್ರಿಕ್ ಬಸ್ಸಸ್ಗಳಲ್ಲಿ ಸಾಕಷ್ಟು ನ್ಯೂನತೆಗಳಿದೆ. ಅದನ್ನು ನಮ್ಮ ಮಂತ್ರಿಗಳು ಕುಮಾರಸ್ವಾಮಿಯವರೇ ನಮ್ಮ ರಾಜ್ಯದವರೇ ಅಲ್ಲಿ ಅವರ ಗಮನಕ್ಕೆ ತಂದಿದ್ದೀನಿ. ಅದರಲ್ಲಿ ನಮಗೆ ಎರಡು ಭಾಳ ದೊಡ್ಡ ನ್ಯೂನತೆ ಏನು ಅಂದರೆ, ಅದು ನಮಗೆ ಕೊಡಲ್ಲ ಬಸ್ ಅವರು, ಈ ಪ್ರೈವೇಟ್ ಕಂಪ್ನೀಸ್ ಕೊಡ್ತಾರೆ, ಸಬ್ಸಿಡಿ ಅವ್ರಿಗೆ ಕೊಡ್ತಾರೆ. ನಾವು ಅವ್ರ ಹತ್ರ ಬಾಡಿಗೆ ತಗೋಬೇಕು, ಬಾಡಿಗೆ ತಗೋಬೇಕು ನಾವು ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಕಂಡಕ್ಟರ್ ನಮ್ಮದು, ಡ್ರೈವರ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಬಸ್ಸು ಅವ್ರದ್ದೇ, ನಮ್ಮ ಹೆಸರಲ್ಲೇನು ಇರೋದಿಲ್ಲ. ಈಗ ನಾಲ್ಕೂವರೆ ಸಾವಿರ ಬಸ್ ಕೊಡ್ತೀವಿ ಅಂತಾರಲ್ಲ, ಅದೂ ಅಷ್ಟೇ, ಅದನ್ನು ಪ್ರೈವೇಟ್ ಅವ್ರಿಗೆ ಕೊಡೋದು, ಅವ್ರ ಹತ್ರ ನಾವು ಬಾಡಿಗೆಗೆ ತೊಗೋಬೇಕಷ್ಟೇ. ಬಸ್ಸು ಬ್ರೇಕ್ ಡೌನು ಒಂದು ಸಮಸ್ಯೆ ಜಾಸ್ತಿ ಅವ್ರದ್ದು. ಎರಡನೇದು ಬ್ಯಾಟ್ರಿ.
ಹ್ಞೂ
ಬ್ಯಾಟ್ರಿ ಒಟ್ಟು ಎರಡೂವರೆ ವರ್ಷದಲ್ಲಿ ಹದಿಮೂರು ಸಾವಿರ ಬ್ರೇಕ್ ಡೌನ್ಸ್ ಆಗಿದೆ ಎಲೆಕ್ಟ್ರಿಕ್ ಬಸ್ಸಸ್ಸಿಂದ, ಸಾವಿರದ ಏಳ್ನೂರು ಬಸ್ಸಿಂದ. ನಮ್ಮದು ಐದೂವರೆ ಸಾವಿರ ಬಸ್ಸಿದೆ, ನಮ್ಮದು ಎಂಬತ್ತರಿಂದ ತೊಂಬತ್ತು ಬ್ರೇಕ್ ಡೌನ್ಸ್ ಅಷ್ಟೇ ಎರಡೂವರೆ ವರ್ಷದಲ್ಲಿ.
ಅಂದರೆ ಇದನ್ನು ಈ ಸಮಸ್ಯೆ ರೆಕ್ಟಿಫೈ ಮಾಡೋದಕ್ಕಾಗಲ್ವ?
ರೆಕ್ಟಿಫೈ ಮಾಡಬೇಕು ಅವರು. ಅದನ್ನೇ ಪತ್ರದ ಮುಖಾಂತರ ಹೇಳಿದ್ದೀನಿ ನಾನು, ಮಾಧ್ಯಮಗಳ ಮುಖಾಂತರ ಕೂಡ ಹೇಳಿದ್ದೀನಿ. ಆಮೇಲೆ ಮೊನ್ನೆ ನಮ್ಮ ಏನೇನು ದಾಖಲೆ ಇದೆಯೋ ದಾಖಲೆ ಸಮೇತ ತೊಗೊಂಡೋಗಿ ನಮ್ಮ C M E C T M ತೊಗೊಂಡೋಗಿ ಅಲ್ಲಿ ಕೇಂದ್ರದಲ್ಲಿ ಇಲಾಖೆ ಕಾರ್ಯದರ್ಶಿಗಳಿದಾರಲ್ಲ, ಅವರು ಕರೆದಿದ್ರು ಮೀಟಿಂಗ್, ನನ್ನ ಲೆಟ್ರ್ ಮೇಲೆ ಎಲ್ಲ ದಾಖಲೆ ಎಲ್ಲ ಕೊಟ್ಟು ಬಂದಿದ್ದಾರೆ.
ಅಲ್ಲ, ಇದು ಸ ಪ ಯಾವಾಗಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಬಿ ಜೆ ಪಿಯವರೊಂದು ಆರೋಪ ಮಾಡ್ತಾರೆ ಹಿಂದೂಗಳ ವಿರೋಧಿ ಅಂತ.
ಆಮೇಲೆ ಬಿ ಜೆ ಪಿಯವ್ರು ಏನು ಮಾಡ್ತಾರೆ, ಅವರು ದೇವರ ಹೆಸರಲ್ಲಿ ಓಟ್ ತಗೊಳ್ತಾರೆ, ಧರ್ಮದ ಹೆಸರಲ್ಲಿ ಓಟ್ ತಗೊಳ್ತಾರೆ. ಆದರೆ ಖಂಡಿತ ಅವರು ದೇವ್ರ ಕೆಲಸನೂ ಮಾಡಲ್ಲ, ಧರ್ಮದ ಕೆಲಸನೂ ಮಾಡಲ್ಲ. ಓಟಿಗೆ ಮಾತ್ರ ಧರ್ಮನ ದೇವರನ್ನು ಬಳಸ್ಕೊಳ್ತಾರೆ. ಇದು ಹಿಂದೂ ದೇವಸ್ಥಾನಗಳ ಹಣವನ್ನು ಮಸೀದಿಗೆ ಕೊಟ್ಬಿಡ್ತಾರೆ, ಚರ್ಚಿಗೆ ಕೊಟ್ಬಿಡ್ತಾರೆ ಅಂತೇಳಿ ಅಪಪ್ರಚಾರ ಕೂಡ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಸ ಕಾಯ್ದೆ ಜಾರಿಗೆ ಬಂದ ಮೇಲೆ ಒಂದು ದೇವಸ್ಥಾನದ ದುಡ್ಡನ್ನು ಇನ್ನೊಂದು ದೇವಸ್ಥಾನಕ್ಕೂ ಕೊಡೋಕ್ಕೆ ಬರೋದಿಲ್ಲ, ಆ ಥರ ಕಾಯ್ದೆ ಇದೆ.
ಓಕೆ, ಸರ್ಕಾರದ ಖಜಾನೆ ಕೂಡ ಹೋಗೋದಿಲ್ಲ ಹಣ ಬರೋದಿಲ್ಲ.
ಖಜಾನೆಗೂ ಬರೋದಿಲ್ಲ. ನಮ್ಮ ಏನು ಮೂವತ್ತೈದು ಸಾವಿರ ದೇವಸ್ಥಾನ ಇದೆ, ಮೂವತ್ತೈದು ಸಾವಿರದ ದೇವಸ್ಥಾನದ ಹಣ ಎಲ್ಲರೂ ಮೂವತ್ತೈದು ಸಾವಿರದ ಅಕೌಂಟು ಇದೆ, ಅವರ ಅಕೌಂಟಿಗೆ ಹೋಗುತ್ತೆ. ಅವ್ರದಲ್ಲಿ ಉಳಿಯೋ ಉಳಿದ ಹಣ ಕೂಡ ಅವರೇ ಡಿಪಾಸಿಟ್ ಮಾಡ್ಕೊಳ್ತಾರೆ,
ಮಾಡಬೇಕು. ಏನಿದೆ ದೇವಾಲಯದ ಅಭಿವೃದ್ಧಿಗೆ ಅಷ್ಟಕ್ಕೆ ಮಾತ್ರ ಖರ್ಚಾಗೋದು, ಬಳಸ್ಕೊ.
ಅವ್ರು ಬಳಸ್ಕೊಳ್ತಾರೆ. ಆಮೇಲೆ ನಾವು ಈಗ ಈ ಅರ್ಚಕರ ಬಗ್ಗೆ ಇರ್ಬೋದು, ಅರ್ಚಕರ ಮಕ್ಕಳ ಮಕ್ಕಳ ಬಗ್ಗೆ ಇರ್ಬೋದು, ಅಥವಾ the C grade temples ಬಗ್ಗೆ ಇರ್ಬೋದು, ಅಥವಾ ನಾನು ಈಗೆಲ್ಲ ಹೇಳಿದ್ನಲ್ಲ ಹುಲಿಗಮ್ಮ, ರೇಣುಕಾ ಯಲ್ಲಮ್ಮ, ಘಾಟಿ ಸುಬ್ರಹ್ಮಣ್ಯ, ಮತ್ತು ಆಂಜನೇಯನ ಹುಟ್ಟಿದ ಸ್ಥಳ ಇದೆಯಲ್ಲ, ಆ, ಅಂಜನಾದ್ರಿ ಇರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಎಮ್ ಎಮ್ ಎಲ್ಸ್ ಇರ್ಬೋದು, ಆ, ಮೈಸೂರು ಚಾಮುಂಡಿ ಬೆಟ್ಟ ಇರ್ಬೋದು, ನಮ್ಮ ಕಾಲದಲ್ಲೇ ಆಗಿದ್ದು ಅಭಿವೃದ್ಧಿ.
ಸುಬ್ರಹ್ಮಣ್ಯ, ಅಂಜನಾದ್ರಿ.
ಬಿ ಜೆ ಪಿಯವರು ಒಂದು ಎಲ್ಲೂ ಕೂಡ ಅವರು ಕುರುಹೇ ಬಿಟ್ಟೋಗಿಲ್ಲ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು. ಆಮೇಲೆ ನಾವೇನಾದರೂ ಅರ್ಚಕರಿಗೆ ಸಹಾಯ ಮಾಡೋಣ, ಸೀಕ್ರೆಟ್ ಟೆಂಪಲ್ ಸಹಾಯ ಮಾಡೋಣ ಅಂದರೆ ಅದಕ್ಕೂ ಕೂಡ ಅಡ್ಡಿ ಬರ್ತಾರೆ ಅವರು ಬಿ ಜೆ ಪಿಯವರು. ಆಮೇಲೆ ಅಪಪ್ರಚಾರ ಮಾಡ್ತಾರೆ.